ಏನು ಸಮಾಚಾರ? ಏನೂ ಇಲ್ವಾ? ಏನು ಮಾಡ್ತಾ ಇದೀಯಾ ನೀನೇನು ಮಾಡ್ತಾ ಇದೀಯಪ್ಪ? ದರ್ಶ್ ಸುಳಿಬೇಕಂತೆ ನೋಡಪ್ಪ. ಹ್ಞೂ
ಇಲ್ಲಿ ಈ ಚಿಪ್ಪೆ ಹಿಡ್ಕೊ, ಹಿಂಗೆಲ್ಲ ಅಷ್ಟೇ.
ಹ್ಞೂ
ಪತ್ತು Like this.
ಅಯ್ಯ ಲೋ, ಯಾಕಲಾ ಯಾಕೆ ಕಿತ್ತಾಕ್ಬಿಟ್ಟೆ ಅದನ್ನ?
ತಿನ್. ಹೆಂಗತ್ತ ತಿನ್ನತ್ತ, ಹೆಂಗ ತಿನ್. ಒಲ್ ತಿನ್ ತಿನ್ ತಿನ್.
ಅದು ಲೋ, ಅದನ್ನ ಐಸ್ ಕ್ರೀಮ್ ಹಂಗೆ ಚೀಪ್ತೀಯಲ್ಲ,
ಇಲ್ಲ ಅನ್ನು.
ಹಣ್ಣು ತಾನೆ ತಿನ್ಕೋಬೇಕು ಬೇಗ ಬೇಗ.
ಹ್ಞೂ ಅನ್ನು.
ನನಗೆ
ಅಪ್ಪನ್ ಕೊಡಪ್ಪ.
ಸಿಪ್ಪೆ ಕಂಡ್ಲ ಅದು,
ಆ ಚಿಪ್ಪೆ ಹಣ್ಣು ಕೊಡು ಅಷ್ಟೇ. ಕೊಡು.
ಬಿಡು, ತಿನ್ನು ತಿನ್ಕೋ ಅಲ್ಲಿ. ಹ್ಞೂ ದರ್ಶನ್ ನೆನ್ನೆ ನಮ್ಮ ಮನೆ ಏನು ಮಾಡಿದ್ದ? ಅಮ್ಮಂಗೆ ಏನು ಮಾಡಿದ್ದ ನೆನ್ನೆ? ಹ್ಯಾಪಿ
ಹ್ಯಾಪಿ ಬರ್ಡೇ
ಹಾಂ ಯಾ ಹ್ಯಾಪಿ ಬರ್ಡೇ ಮಾಡಿದ್ವಾ? ಯಾರ್ದು?
ಅಮ್ಮಂದು.
ಏ ಏ ನಿಂದು ನಿಂದು ಅಮ್ಮಂದ? ಹೌದಾ? ಅಕ್ಕಂದುವಾ? ನಿಂದು ಅಮ್ಮಂದು ಅಕ್ಕಂದ? ಹೌದಾ?
ಎಲ್ಲರ ಹತ್ರ ಹತ್ರ ಕೂತಿಲ್ವಲ್ಲ ಎಲ್ಲರೂ, ಅದಕ್ಕೆ.
ಹೌದಾ? ಹಾಂ ಹಾಂ. ನನ್ನ ಬರ್ತಡೇ ಯಾವಾಗ?
ಗೊತ್ತಿಲ್ಲ.
ನನ್ನ ಬರ್ತಡೇ ಯಾವಾಗ?
ಗೊತ್ತಿಲ್ಲ.
ಯಾವಾಗ ನನ್ನ ಬರ್ತಡೇ ಯಾವಾಗ ಅಂತ ಕೇಳಿದ್ ನಾನು.
ಗೊತ್ತಿಲ್ಲ.
ಹಾಂ, ಅಪ್ಪಂದು ಬರ್ತಡೇ ಯಾವಾಗ?
ನಾಲ್ಕೆ ನಾಲ್ಕಕ್ಕೆ.
ಯಾವತ್ತು ಮಾಡೋದು ಅಪ್ಪನ ಬರ್ತಡೇ?
ಗೊತ್ತಿಲ್ಲ.
ನಿನ್ನ ಬರ್ತಡೇ ಯಾವಾಗ?
ಟೂಗೆ.
ನವೆಂಬರ್
ನವೆಂಬರ್ ಹೇಳು.
Twenty two.
Twenty ಟೂನಾ?
ಆಗೋಯ್ತಾ ತಿಂದು? ತಿಂದು ಆಗೋಯ್ತೇನಾ? ಹಾಂ ತಗೋ, ಐತೆ ತಗೋ, ಇದ್ರೆ ಆಯ್ತಾ? ನೋಡು ನೋಡು ಏನದು? ಏಯ್ ಬಿಡು ಬಿಡು, ಅದು ಬೇಡ, ಅದು ಗಲೀಜದು. ಹಾಂ ಖಾಲಿ ಮಗನೇ, ನೋಡಿಲಿ ಎಲ್ಲ ತಿಂದ್ಬಿಟ್ಟಿದೀವಲ್ಲ ಖಾಲಿ. ನೋಡ್ದಾ? ಯಾರು ತಿಂದಿದ್ದೆಲ್ಲ ನೀವೇ?
ತತ್ತು
ಯಾರು ತಿಂದಿದ್ದು ಅಷ್ಟೆಲ್ಲ ಬಾಳೆಹಣ್ಣು?
ತತ್ತು.
ನೀನೇ ತಿಂದಿದ್ದು? ವಾಹ ಖಾತೆ.
ಅಪ್ಪನು ತಿಂತು.
ಏಯ್ ಏಯ್ ದರ್ಶನ್, ನಾನು ಎಷ್ಟು ತಿಂದೆ?
ನಾಲ್ಕು.
ಪೆನ್ನಾಗಿ ಮಾಡಬಾರ್ದು, ಹೋಗುತ್ತೆ, ಹಾಳಾಗುತ್ತೆ ಅದು. ನೆಲ ಮೇಲೆ ಬರೀತಾರ ಪೆನ್ನು, ಪೇಪರ್ ಮೇಲೆ ಬರೆಯೋದು. ದರ್ಶು, ನಾನು ಎಷ್ಟು ಬಾಳೆಹಣ್ಣು ತಿಂದೆ?
ಎರಡು, ನಾಲ್ಕು,
ನೀನು ಎಷ್ಟು ತಿಂದೆ?
ಮೂರು.
ನಾಲ್ಕು. ನಾನು
ಬೇಡ ಬಿಡು. ಏ ತಗೊಂಡ ಡಸ್ಟ್ಬಿನ್ ಹಾಕೊಂಬನೆ ಇದು. ಅಕ್ಕ ಡಸ್ಟ್ಬಿನ್ಗೆ ಹಾಕ್ತಾಳೆ ಬಿಡು. ಹಾಂ, ತಗೊಂಡೋಗಿ ನೀನೊಂದು ತೊಗೊಂಡೋಗು. ನೀನು ಇದನ್ನು ತೊಗೊಂಡೋಗಿದ್ದ, ಇದು ನೀನು ತಗೋ ಇದನ್ನು. ಹಾಂ, ಅದನ್ನ ಅಕ್ಕ ತೊಗೊಂಬರ್ತಾಳೆ ಬಿಡು. ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಿ. ಹ್ಞೂ, ಹಾಕ್ಬಿಟ್ಟು ಬನ್ನಿ. ನಿಧಾನ ನಿಧಾನ, ಬಿದ್ದಿರ ಆಮೇಲೆ. ಹಾಕ್ಬಿಟ್ಟು ಬನ್ನಿ ಅಲ್ಲಿ. ಹ್ಞೂ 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 ಓ ಏನೋ ಬರ್ಕೊಂಡಿದ್ದಾಯ್ತಾ ನಿಂದು?
ಏನ್ ಹೇಳಪ್ಪ ಈಗ? ಏನಿಲ್ಲ.
ಬರ್ಕೊಂಡಿದ್ದಾಯ್ತಾ?
ಹ್ಮ್.
ಆಯ್ತಾ?
ಇನ್ನೇನ್ ಮಾತಾಡೋದಪ್ಪ? ನಾನು ಬರ್ಬೇಕಂತ ಕೇಳಿದೆ ಅಷ್ಟೇ, ಇನ್ನೇನು ಮಾತಾಡೋದು ಮುಂದಕ್ಕೆ ಅಷ್ಟೇ.
ಹ್ಞೂ.